ಕ್ಯಾಟ್ ಅಲ್ಲಿ ಇರುವಂತದ್ದು. ಏನಕ್ಕೆ ಈ ವಿಷಯದ ಬಗ್ಗೆ ಮಾತಾಡ್ಲೇಬೇಕು ಅಂದ್ರೆ, ನಾರಾಯಣ್ ಗೌಡ್ರಿಗೂ ಕೂಡ ಈ ವಿಷಯದ ಬಗ್ಗೆ ಇನ್ನೊಂದಿಷ್ಟು ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೆ. ಏನಕ್ಕೆ ಅಂದ್ರೆ ತುಂಬಾ ಜನ ಇವತ್ತಿಗೆ ಗೌರ್ಮೆಂಟ್ ಅನ್ನ ಯಾಮಾರಿಸ್ತಿದ್ದಾರೆ. ಅದ್ರಲ್ಲಿ ಒಂದೇನು ಅಂದ್ರೆ, ನೀವೇನು ಕರ್ನಾಟಕ ಆಡಳಿತಾತ್ಮಕ ನ್ಯಾಯಮಂಡಳಿ ಕ್ಯಾಟ್ ಅಂತ ಹೇಳ್ತೀರಾ, ಈ ಕ್ಯಾಟ್ ಯಾವಾಗ್ಲೂ ಕೂಡ ಯಾರೊಂದಿಗೆ ಒಳ ಒಪ್ಪಂದ ಮಾಡ್ಕೊಂಡಿರುತ್ತೆ ಅಂತ ಹೇಳಿದ್ರೆ.
ಅದನ್ನು ಸರಿಪಡಿಸಬೇಕು ಅಂತ ಹೇಳಿ ಸರ್ಕಾರದ ಮೇಲೆ ಒತ್ತಡ ತರುವಂತ ಕೆಲಸವನ್ನ ಪ್ರತಿಭಟನೆ ಮುಖಾಂತರ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡಿತ್ತು. ಈ ದೇಶದಲ್ಲಿ ಏನೇ ಪಡ್ಕೋಬೇಕು ಅಂದಾಗ ಅದು ಹೋರಾಟದ ಮುಖಾಂತರನೇ ಪಡ್ಕೋಬೇಕು ಅನ್ನೋದು ಡಾಕ್ಟರ್ ಅಂಬೇಡ್ಕರ್ ಅವರು ಹೇಳಿದಂಥ ಮಾತು. ಹಾಗಾಗಿ ಅವರಿಂದ ಆದಂಥ ಅನ್ಯಾಯಕ್ಕೆ ಮತ್ತೆ ನಾವು ಹೋರಾಟ ಮಾಡೇ ಅದು ಸರಿಪಡಿಸ್ಕೋಬೇಕು. ನಮ್ಮಿಂದ ಆದ ಅನ್ಯಾಯ ಅಲ್ಲ, ನಮ್ಮಿಂದ ಆದ ತಪ್ಪಲ್ಲ. ತಪ್ಪಾಗಿದ್ದು, ತಪ್ಪು ಮಾಡಿದ್ದು ಕೆ ಪಿ ಎಸ್ ಸಿ. ನಮ್ಮ ರಾಜಶೇಖರನ್ನು ಮಾಜಿ ಕೇಂದ್ರ ಸಚಿವರು ಹೇಳ್ತಾ ಇದ್ರು, ಒಂದು ಮಾತು ಹೇಳ್ತಾ ಇದ್ರು. ಅವ್ರು ಹೇಳೋರು, ನಾರಾಯಣಗೌಡರು ಪಕ್ಕದಲ್ಲಿ ಕೂತ್ಕೊಂಡ್ರೆ ಎಪ್ಪತ್ತೆರಡು ವರ್ಷದ ಈ ಮನುಷ್ಯನಿಗೆ ಮತ್ತೆ ನನ್ನ ಬ್ಯಾಟ್ರಿ ರೀಚಾರ್ಜ್ ಆಗುತ್ತೆ ಅಂತ ಹೇಳಿ. ಬಹುಶಃ ಇವ್ರದೆಲ್ಲ ರೀಚಾರ್ಜ್ ಆಗುತ್ತೇನೋ ಅಂತ ಅನ್ಕೊಂಡಿದ್ದೀನಿ ಹೋರಾಟದ ಹಾದಿಯಲ್ಲಿ. ಹಾಗಾಗಿ ಇವತ್ತು ಕನ್ನಡದ ವಿಚಾರ ಬಂದಾಗ, ಕರ್ನಾಟಕದ ವಿಚಾರ ಬಂದಾಗ, ಕರ್ನಾಟಕದ ಮಕ್ಕಳ ವಿಚಾರ ಬಂದಾಗ ಯಾರ ಜೊತೆ ರಾಜಿ ಇಲ್ಲ, ರಾಜಿ ಇಲ್ಲ, ಹಾಕ್ಲೇಬೇಕು. ಅವ್ರಿಗಾಗಿರುವಂತ ಅನ್ಯಾಯ ಸರಿಪಡಿಸ್ಲೇಬೇಕು ಸರ್ಕಾರ. ಅದಕ್ಕಾಗಿ ನಾವೆಲ್ಲ ಕುಂತು, ನಾನು ಈಗ ತಾನೇ ಫ್ರೀಡಂ ಪಾರ್ಕ್ ಅಲ್ಲೆಲ್ಲ ಹೋಗಿ ಅದೆಲ್ಲ ವ್ಯವಸ್ಥೆ ಹೇಗೆ ಮಾಡಬೇಕು ಅಂತ ನೋಡ್ಕೊಂಡು ಬಂದಿದ್ದೀನಿ. ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಮಾಧ್ಯಮದ ಗೆಳೆಯರ ಮುಖಾಂತರ ನಿಮಗೆ ಒಂದು ಸಂದೇಶವನ್ನ ನಾವು ಕಳಿಸ್ತಾ ಇದ್ದೀವಿ. ಕರ್ನಾಟಕದಲ್ಲಿ ಮತ್ತೊಮ್ಮೆ ಸಿದ್ದರಾಮಯ್ಯನವರು ಕನ್ನಡದ ರಾಮಯ್ಯ ಆಗ್ಬೇಕು ಅನ್ನೋದಾದ್ರೆ ಅವ್ರಿಗಾಗಿರುವಂತ ಅನ್ಯಾಯ ಏನಿದೆ ಅದನ್ನ ಸರಿಪಡಿಸ್ಬೇಕು, ಅವರ ಬೇಡಿಕೆಗಳು ಈಡೇರಬೇಕು. ಆದಷ್ಟು ಬೇಗ ಈಗೇನು ರಿಸಲ್ಟ್ ಅನೌನ್ಸ್ ಮಾಡಿದ್ದೀರಿ ಅದನ್ನ ತಡೆ ಹಿಡಿದು ಅವರು ಏನು ಇವತ್ತು ಮರುಪರೀಕ್ಷೆ ಮತ್ತೆ ಆ, ಬೇಕು ಅಂತ ಏನು ಕೇಳ್ತಾರೆ, ಅವರ ಬೇಡಿಕೆಗಳು ಏನಿದೆ ಅದಕ್ಕೆ ತಮ್ಮ ಸರ್ಕಾರ ಮುಂದೆ ಹಾಕಬೇಕು ಅನ್ನೋದು ಉದ್ದೇಶ. ಅದಕ್ಕಾಗಿ.
Audio Jungle. Audio Jungle.